ಎಲ್ಲರಿಗೂ ನಮಸ್ಕಾರ. ನಾನು ಯೋಗೇಶ್, ಉಪಕೃಷಿ ನಿರ್ದೇಶಕರು, ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ, ನಾಗನಹಳ್ಳಿ. ನಾವು ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ. ಇವತ್ತಿನ ದಿನ ಪ್ರಮುಖವಾಗಿ ನಮ್ಮ ಜಮೀನಿಗೆ ಹರಿದು ಬರ್ತಕ್ಕಂತಹ ಮಳೆ ನೀರನ್ನು ಅಥವಾ ಹೆಚ್ಚಾದ ಮಳೆ ನೀರನ್ನು ಸುರಕ್ಷಿತವಾಗಿ ಹೇಗೆ ನಾವು ಹೊರಗಡೆ ಹಾಕಬೇಕು ಅಂತಕ್ಕಂಥದ್ದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಈ ನಿಟ್ಟಿನಲ್ಲಿ ನಾನು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಹಡಗೂರು ಗ್ರಾಮದಲ್ಲಿ ಸಂಚರಿಸ್ತಾ ಇದ್ದೆ. ಅಲ್ಲಿಯ ರೈತರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೆ. ನಿಮ್ಮ ಜಮೀನಿನಲ್ಲಿ ಹೇಗೆ ಉತ್ಪಾದನೆ ಮಾಡ್ತಿದ್ದೀರಾ, ಏನೇನು ಬೆಳೆ ಬೆಳೀತಿದ್ದೀರಾ ಅಂತಕ್ಕಂಥದ್ದನ್ನು. ಅಲ್ಲಿ ರೈತರು ಎಕ್ಸ್ಪ್ರೆಸ್ ಮಾಡಿದ್ದೇನು ಅಂತಂದರೆ, ಸಾರ್, ಮೇಲ್ಗಡೆ ಇರ್ತಕ್ಕಂಥ ಎಲ್ಲ ಜಮೀನಿನ ನೀರುಗಳು ನಮ್ಮ ಜಮೀನಿನ ಮೇಲೆ ಬರ್ತವೆ, ನಮ್ಮ ಜಮೀನಿನಲ್ಲಿ ಏನು ಗೊಬ್ಬರ ಹಾಕಿದ್ರು ಸಹಿತ ಆ ಎಲ್ಲ ಕೊಚ್ಕೊಂಡು ಕೆರೆಗೆ ಕಟ್ಟೆಗೆ ಹೋಗ್ತದೆ, ಹಾಗಾಗಿ ನಾವು ಎಲ್ಲ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀವಿ, ಕೃಷಿನೇ ಬಿಡಬೇಕು ಅಂದ್ಕೊಂಡ್ಬಿಟ್ಟಿದ್ದೀವಿ ಅಂತಕ್ಕಂಥ ಒಂದು ಅನುಭವವನ್ನು ಎಕ್ಸ್ಪ್ರೆಸ್ ಮಾಡ್ತಾಯಿದ್ರು. ಇದನ್ನು ನೋಡಿದಾಗ ನನಗೆ ಏನು ಅನ್ನಿಸ್ತದೆ ಅಂತಂತಂದರೆ, ಯಾವಾಗ ನಾವು ಬದುಗಳನ್ನು ಹಾಕ್ಕೊಳ್ತೀವಿ, ಬದುಗಳ ಮುಖಾಂತರ ಹೆಚ್ಚಾದಂಥ ನೀರು ಏನು ಮೇಲ್ಗಡೆ ಇರ್ತಕ್ಕಂಥ ಜಮೀನುಗಳಿಂದ ಕೆಳಗಡೆ ಜಮೀನುಗಳಿಗೆ ಹರಿದಾಗ ಒಂದು ಮಣ್ಣಿನ ಕೊಚ್ಚಣೆ ಉಂಟಾಗ್ತದೆ, ಕೆಳಗಡೆ ಇರ್ತಕ್ಕಂಥ ಜಮೀನುಗಳು ಜಲಾವೃತವಾಗ್ತವೆ, ಅಲ್ಲಿರ್ತಕ್ಕಂಥ ಬೆಳೆಗಳಿಗೆ ಶೀತಾಂಶ ಹೆಚ್ಚಾಗ್ತದೆ, ಮಣ್ಣಿನ ಕಣಗಳು ಕೊಚ್ಕೊಂಡು ಹೋಗೋದ್ರ ಜೊತೆಗೆ ನಾವು ಹಾಕಿದಂಥ ಸಾವಯವ ಗೊಬ್ಬರ ಇರ್ಬೋದು, ರಾಸಾಯನಿಕ ಗೊಬ್ಬರ ಇರ್ಬೋದು, ಅವೆಲ್ಲವೂ ಸಹಿತ ಕೊಚ್ಕೊಂಡು ಹೋಗೋದ್ರಿಂದ ನಮಗೇನಾಗ್ತದೆ, ಉತ್ತಮ ಬೆಳೆ ಬೆಳೀಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೆ ನಾವು ಬದುಗಳನ್ನು ಹಾಕ್ಕೊಂಡಾಗ ಬದುಗಳಿಂದ ಹೆಚ್ಚಾದ ನೀರನ್ನು ಸುರಕ್ಷಿತವಾಗಿ ಹೊರಗಡೆ ಹೋಗಲಿಕ್ಕೆ ನಾವೇನು ಮಾಡಬೇಕಾಗ್ತದೆ ಅಂತಂದರೆ, ಎಲ್ಲಾದರೂ ಒಂದು ಕಲ್ಲಿನ ಕೋಡಿಯನ್ನು ಕೊಡಬೇಕಾಗ್ತದೆ. ಆ ಕೋಡಿಗಳು ಎಲ್ಲಿಗೆ ಬಂದು ಜಾಯ್ನ್ ಆಗಬೇಕು ಅಂತಂದರೆ, ಯಾವುದಾದ್ರೂ ಒಂದು ನೀರ್ಗಾಲುವೆಗೆ ಬಂದು ಜಾಯ್ನ್ ಆಗಬೇಕಾಗ್ತದೆ. ಹಿಂದಿನ ಕಾಲದಲ್ಲಿ ಎಲ್ಲ ಜಮೀನುಗಳಲ್ಲೂ ಸಹಿತ ನಾವೇನಾದರೂ ಓಡಾಡಿದರೆ ನಮಗೆ ಕಾಣಿಸ್ತಾ ಇದ್ವು, ಮೊದಲು ಎರಡು ಜಮೀನುಗಳ ಮಧ್ಯದಲ್ಲಿ ಹೆಚ್ಚಾದ ನೀರು ಹೋಗಲಿಕ್ಕೆ ಒಂದು ಕಾಲುವೆಯನ್ನು ತೋಡಿರ್ತಿದ್ರು. ಆ ಕಾಲುವೆ ಏನು ಮಾಡ್ತಿತ್ತು ಅಂದರೆ, ಹೆಚ್ಚಾದ ನೀರು ಹರಿದು ಬರ್ತಕ್ಕಂತಹ ನೀರು ಸುರಕ್ಷಿತವಾಗಿ ಯಾವುದೋ ಒಂದು ಹಳ್ಳಕ್ಕೆ ತೆಗೆದುಕೊಂಡೋಗಿ ಬಿಡ್ತಾ ಇತ್ತು. ಇವನ್ನ ನೀರು ದಾರಿ ಅಂತ ಇದ್ರು. ಇವತ್ತಿನ ದಿನ ಆ ಎಲ್ಲ ನೀರು ದಾರಿಗಳು ಮುಚ್ಚಿ ಹೋಗ್ಬಿಟ್ಟಿದ್ದಾವೆ. ಯಾಕೆ ಮುಚ್ಚಿ ಹೋಗ್ಬಿಟ್ಟಿದ್ದಾವೆ ಅಂತಂದರೆ, ಅಕ್ಕಪಕ್ಕದ ರೈತರು ಒತ್ತುವರಿ ಮಾಡಿಕೊಂಡು ಅದನ್ನು ಎಲ್ಲ ಉಳುಮೆ ಮಾಡಿಕೊಂಡು ಅಲ್ಲಿನೂ ಸಹಿತ ವ್ಯವಸಾಯ ಮಾಡಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಹಾಗಾದರೆ ನಾವು ಏನು ಮಾಡಬೇಕು? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಗಮನಿಸ್ಬೋದು, ಕಳೆದ ಐವತ್ತು ವರ್ಷಗಳಲ್ಲಿ ಅತ್ಯಧಿಕ ಮಳೆಯನ್ನು ನಾವು ಗಮನಿಸಿದಂಥ ವರ್ಷ ಅಂತಂದರೆ ಎರಡು ಸಾವಿರದ ಇಪ್ಪತ್ತೆರಡು. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಅತ್ಯಂತ ಹೆಚ್ಚಿನ ಮಳೆಯಾಗಿತ್ತು. ಅದನ್ನು ಬಿಟ್ಟರೆ ಅದಕ್ಕಿಂತ ಹೆಚ್ಚಿನ ಮಳೆಯಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆದಂತಹ ಮಳೆ ಏನಪ್ಪ ಅಂತಂದರೆ, ಎಲ್ಲ ಜಮೀನುಗಳಲ್ಲಿ ಹರಿವನ್ನು ಹೆಚ್ಚು ಮಾಡ್ತು, ಮತ್ತು ಅಲ್ಲಿ ಶೀತಾಂಶವನ್ನು ಹೆಚ್ಚು ಮಾಡ್ತು. ಇದರಿಂದ ಏನಾಗ್ಬಿಡ್ತು ಅಂತಂದರೆ, ಜೌಗ್ ಬಂದು ಹಲವು ಕಡೆ ಜಮೀನಿನಲ್ಲಿ ಬೆಳೆಗಳು ಹಾನಿಯಾದವು.
ಹಾಗಿದ್ರೆ ನಾವು ಈ ಜೌಗನ್ನು ತಡಿಬೇಕು ಮತ್ತು ಸುರಕ್ಷಿತವಾಗಿ ಹೆಚ್ಚಾದ ನೀರನ್ನು ಹೊರಗಡೆ ಹಾಕಬೇಕು ಅಂತಂದರೆ ನಾವು ನೀರು ದಾರಿಗಳನ್ನು ಮಾಡ್ಕೋಬೇಕು. ಮಾಡಬೇಕು ಅಂತಂದರೆ ಏನು, ಅಕ್ಕಪಕ್ಕದ ರೈತರು ನಾವು ಒಪ್ಪಿಗೆಯನ್ನು ಸೂಚಿಸಬೇಕು. ಒಪ್ಪಿಗೆಯನ್ನು ಕೊಟ್ಕೊಂಡು ಎಲ್ಲಿತ್ತು ಮೊದಲು ನೀರುಗಾಲುವೆ ಅದನ್ನು ನಾವು ತೋರಿಸ್ಕೊಟ್ಟು ಆ ಜಮೀನಿನ ಅಳತೆಯನ್ನು ಮಾಡಿಸ್ಕೊಳ್ಳಿ ಅಥವಾ ಒಪ್ಕೊಂಡು ಆ ನೀರುಗಾಲುವೆಯ ದಾರಿಯನ್ನು ಬಿಟ್ಕೊಟ್ರೆ ಏನಾಗ್ತದೆ, ಅಲ್ಲಿ ಕಾಲುವೆಯನ್ನು ತೋಡಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಕಾಲುವೆ ತೋಡ್ತಕ್ಕಂಥವ್ರು ಯಾರು? ಕಾಲುವೆಯನ್ನು ತೋಡಲಿಕ್ಕೆ ಗ್ರಾಮ ಪಂಚಾಯತಿಗೆ ಅವಕಾಶ ಇದೆ. ಗ್ರಾಮ ಪಂಚಾಯತಿನಲ್ಲಿ ನೀರುಗಾಲುವೆಯನ್ನು ಸಮುದಾಯ ಆಧಾರಿತ ಒಂದು ಕಾಮಗಾರಿಯಾಗಿ ತೆಗೆದುಕೊಂಡು ಅಲ್ಲಿ ನರೇಗಾ ಯೋಜನೆಯಡಿ ಒಂದು ಕಾಲುವೆಯನ್ನು ಮಾಡಲಿಕ್ಕೆ ಅವಕಾಶ ಇರ್ತದೆ. ಒಂದು ಮೀಟರ್ ಉದ್ದದ ಕಾಲುವೆಯನ್ನು ಮಾಡಲಿಕ್ಕೆ ಆಲ್ಮೋಸ್ಟ್ ಮುನ್ನೂರು ರೂಪಾಯಿ ಖರ್ಚು ಮಾಡ್ಬೋದು ಗ್ರಾಮ ಪಂಚಾಯತಿ ವತಿಯಿಂದ. ಇದನ್ನು ಆ ಅಕ್ಕಪಕ್ಕದ ರೈತರು ಒಟ್ಟಾಗಿ ಸೇರಿಕೊಂಡು ಜಮೀನು ಬಿಡಲಿಕ್ಕೆ ಒಪ್ಪಿಬಿಟ್ಟು ಅದನ್ನು ಮಾಡಿಕೊಟ್ರೆ ಅಲ್ಲಿಗೆ ತುಂಬ ಅನುಕೂಲ ಆಗ್ತದೆ. ಆ ಏನು ಮಣ್ಣನ್ನು ತೆಗಿತೀವಿ, ಆ ಮಣ್ಣನ್ನು ಚೆನ್ನಾಗಿರ್ತದೆ. ಆ ನೀರುಗಾಲುವೆನಲ್ಲಿ ತುಂಬಿಕೊಂಡಿರ್ತಕ್ಕಂಥ ಮಣ್ಣು ರೈತರು ಅವ್ರ ಜಮೀನಿಗೆ ಬೇಕಾದ್ರೆ ಹೊಡ್ಕೋಬೋದು. ಉಳಿದಂಥ ಮಣ್ಣನ್ನು ಅಕ್ಕಪಕ್ಕದಲ್ಲಿ ಒಂದೊಂದು ಅಡಿಯನ್ನು ಬಿಟ್ಬಿಟ್ಟು ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗೇ ಭದ್ರವಾಗಿ ಇರ್ತದೆ. ಜೊತೆಗೆ ಈ ನೀರುಗಾಲುವೆ ಹೇಗಿರಬೇಕು ಅಂತಂದರೆ ಮೇಲಿಂದ ಇಳಕಲಿಗೆ ಬರಬೇಕದು, ಅಂದರೆ ಇಳಕಲ್ ಗುಂಟ ಬರಬೇಕಾಗ್ತದೆ. ಮತ್ತು ನೀರುಗಾಲುವೆ ಅಗಲ ಆಗೋದು ಆಳ ಆಗೋದನ್ನು ತಡಿಬೇಕು ಅಂತಂದರೆ ಏನಾದರೂ ಹುಲ್ಲಿನ ಬೀಜಗಳಿದ್ದರೆ ಹುಲ್ಲಿನ ಬೀಜವನ್ನು ನೀರುಗಾಲುವೆನಲ್ಲಿ ಎರಚ್ತಕ್ಕಂಥದ್ದು, ಅಲ್ಲಲ್ಲೇ ಕಲ್ಲುಗಳೇನಾದರೂ ಇದ್ದರೆ ಕಲ್ಲಿನ ತಡೆಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಏನೂ ಇಲ್ಲ ಅಂತಂದರೆ ನಾಲ್ಕು ಸಸಿ ಕತ್ತಾಳೆಯನ್ನು ಹಾಕಿದ್ರೂ ಸಹಿತ ಆ ನೀರಿನ ವೇಗವನ್ನು ನೀರುಗಾಲುವೆನಲ್ಲಿ ಕಡಿಮೆ ಮಾಡ್ತದೆ. ಯಾರಾದರೂ ಇಚ್ಛೆ ಪಟ್ಟರೆ ಆ ನೀರುಗಾಲುವೆ ಇರ್ತಕ್ಕಂಥ ಬರ್ತಕ್ಕಂಥ ನೀರನ್ನು ಅವ್ರ ಜಮೀನಿಗೆ ತರಬ್ಕೋಬೋದು, ತರಬ್ಕೊಂಡು ಅವ್ರ ಜಮೀನಿನಲ್ಲಿ ನಿಲ್ಲಿಸ್ಬೋದು. ಹೆಚ್ಚಾದ ನೀರನ್ನು ನೀರುಗಾಲುವೆನಲ್ಲಿ ಹೋಗಲಿಕ್ಕೆ ಅವಕಾಶ ಮಾಡಿಕೊಡ್ಬೋದು. ಜೊತೆಯಲ್ಲಿ ಯಾರಾದರೂ ನಾವು ಕೃಷಿ ಹೊಂಡದಲ್ಲಿ ಸಂಗ್ರಹಣೆ ಮಾಡ್ತೀನಿ ಅಂದರೆ ಕೃಷಿ ಹೊಂಡಕ್ಕೂ ಸಹಿತ ಟರ್ನ್ ಮಾಡ್ಕೊಳ್ಬೋದು. ಈ ನಿಟ್ಟಿನಲ್ಲಿ ಮಾಡೋದ್ರಿಂದ ಏನಾಗ್ತದೆ ಅಂದರೆ, ಒಂದು ಸುರಕ್ಷಿತವಾಗಿ ನೀರು ಯಾವುದೇ ಜಮೀನಿನ ಮೇಲೆ ಹರಿದಂಗೆ ಹೊರಗಡೆ ಹೋಗ್ತದೆ. ಎರಡನೇದಾಗಿ ಯಾರಿಗಾದರೂ ಅವಶ್ಯಕತೆ ಇದೆ ಅಂತಂದರೆ ಅವ್ರ ಜಮೀನಿನಲ್ಲಿ ನಿಲ್ಲಿಸ್ಕೊಳ್ಲಿಕ್ಕೆ ಅನುಕೂಲ ಆಗ್ತದೆ. ಮೂರನೇದಾಗಿ ಕೃಷಿ ಹೊಂಡಗಳಿಗೆ ನೀರು ತುಂಬ ಚೆನ್ನಾಗಿ ಕ್ಲೀನಾಗಿ ಬರ್ತವೆ. ಇದನ್ನು ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗ್ತದೆ. ಇವತ್ತು ಆ ಪಿರಿಯಾಪಟ್ಟಣ ತಾಲೂಕು ಅಡಗೂರು ಗ್ರಾಮದಲ್ಲಿ ನಾವು ಗಮನಿಸ್ಬೋದು. ಇವತ್ತು ಅಲ್ಲಿಯ ರೈತರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಕ್ಕೆ ಆ ಪೂರ್ತಿ ಆ ಊರಿನ ಎಲ್ಲ ರೈತರು ಗ್ರಾಮ ಪಂಚಾಯಿತಿಯ ಸಹಯೋಗದೊಂದಿಗೆ ಆ ನೀರುಗಾಲುವೆಯನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಪ್ರತಿ ಜಮೀನಿನ ನೀರು ಒಂದನಿನೂ ಸಹಿತ ಬೇರೆಯವ್ರ ಜಮೀನಿನಲ್ಲಿ ಹೋಗ್ದಂಗೆ ಸೇಫಾಗಿ ಹೋಗ್ತದೆ. ಯಾರಿಗೆ ಬೇಕಾ ಅವ್ರು ಉಪಯೋಗಿಸ್ತಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಹಿತ ಯಾವಾಗ ಹೆಚ್ಚು ಮಳೆ ಬರ್ತದೋ ಗೊತ್ತಿಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಂಗೆ ಈ ವರ್ಷನೂ ಬರ್ಬೋದು, ಮುಂದಿನ ವರ್ಷನೂ ಬರ್ಬೋದು. ಆದರೆ ಮುಂಚಿತವಾಗಿ ನಾವು ಈ ಕಾಮಗಾರಿಯನ್ನು, ನೀರುಗಾಲುವೆಯನ್ನು ನಾವು ರಚನೆ ಮಾಡಿಕೊಂಡ್ರೆ ನಮ್ಮ ಭೂಮಿಯನ್ನು, ನಮ್ಮ ಮಣ್ಣನ್ನು, ನಮ್ಮ ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳ್ಬೋದು.
ಪರಾಗಕ್ಕೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಡಿಂಕಾ ಗ್ರಾಮದ ಕೃಷಿಕರಾದ ಡಿಎನ್ ಹರ್ಷ ಅವರು ಲೇಖನವನ್ನ ಬರೆದು ಕಳಿಸಿದ್ದಾರೆ. ಲೇಖನದ ಶೀರ್ಷಿಕೆ ಮೋರಿಂಗಾ ಶ್ರೀ ಬಸಯ್ಯ ಹಿರೇಮಠ್.
ಶ್ರೀ ಶಿವರಾಮ ಕಾರಂತರ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕೃತಿ ಮೂಕಜ್ಜಿಯ ಕನಸುಗಳು. ಇದರಲ್ಲಿ ಮೂಕಜ್ಜಿ ಒಂದು ಮಾತು ಹೇಳ್ತಾಳೆ, ನಾವು ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರಾಣಿ ಪಕ್ಷಿಗಳು ಸೇರಿದಂತೆ ಎಲ್ಲದಕ್ಕೂ ಅನುಕೂಲ ಆಗೋ ಕೆಲಸ ಮಾಡಬೇಕು, ಆಗದಿದ್ರೆ ಸಣ್ಣ ತೊಂದರೆ ಕೊಡದ ರೀತಿ ಜೀವನ ಸಾಗಿಸಬೇಕು ಅಂತ. ಮೂಕಜ್ಜಿಯ ಮಾತಿನ ರೀತಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವ ಹಾಗೆ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ನಂದಿಕೊಪ್ಪ ಗ್ರಾಮದ ಶ್ರೀ ಬಸಯ್ಯ ಹಿರೇಮಠವರು ನಂದಿ ಆರ್ಗ್ಯಾನಿಕ್ ಫಾರ್ಮ್ ಹೌಸ್ ಎನ್ನುವ ಸಂಸ್ಥೆ ತೆರೆದು ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳ ಮಕ್ಕಳು ಮತ್ತು ಮಹಿಳೆಯರಲ್ಲಿ ಕಾಡುತ್ತಾ ಇರುವ ಅಪೌಷ್ಟಿಕತೆಯನ್ನು ಹೋಗಲಾಡಿಸೋದಕ್ಕೆ ಕೆಲಸ ಮಾಡ್ತಾ ಇರೋದು ತುಂಬ ಹೆಮ್ಮೆಯ ವಿಷಯ. ಮೂರು ದಶಕಗಳ ಹಿಂದೆ ಟೆಲಿಕಮ್ಯುನಿಕೇಷನ್ ಎಂಜಿನಿಯರಿಂಗ್ ಓದಿ ಬಿ ಎಚ್ ಇ ಎಲ್ ಇನ್ನೂ ಅನೇಕ ಹೆಸರಾಂತ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡಿ ಅಮೆರಿಕ, ಮಲೇಷಿಯಾ ಸೇರಿದಂತೆ ಹಲವಾರು ರಾಷ್ಟ್ರಗಳಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷ ಕೆಲಸ ಮಾಡಿ ಪ್ರಸ್ತುತ ಸಾವಯವ ಕೃಷಿಕರಾಗಿ ಸಾವಯವ ಉತ್ಪನ್ನಗಳನ್ನು ತಯಾರು ಮಾಡುವ ಉದ್ಯಮಿಯಾಗಿ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ ಬಸಯ್ಯ ಹಿರೇಮಠವರು. ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಅಮೆರಿಕಾದಲ್ಲಿದ್ದಾಗ ಕುತೂಹಲದಿಂದ ಇಂಟರ್ನೆಟ್ನಲ್ಲಿ ತನ್ನ ಊರಿನ ಮಾಹಿತಿ ಹುಡುಕಿದಾಗ ಅತಿ ಹಿಂದುಳಿದ ಮತ್ತು ಅಪೌಷ್ಟಿಕತೆಯಿಂದ ಕೂಡಿರುವ ಪ್ರದೇಶ ಅಂತ ಕಂಡುಬಂತು. ಅವತ್ತು ತಮ್ಮ ಮನಸ್ಸಿನಲ್ಲಿ ತುಂಬ ನೊಂದ್ಕೊಂಡ್ರು. ತಾನು ಹುಟ್ಟಿ ಬೆಳೆದ ಹಳ್ಳಿ ಹಾಗೂ ಇತರ ಸುತ್ತಮುತ್ತಲ ಜನರಿಗೆ ಏನಾದರೂ ಮಾಡಬೇಕು ಅಂತ ಕನಸು ಕಟ್ಕೊಂಡು ಎರಡು ಸಾವಿರದ ಹದಿನೈದರಲ್ಲಿ ಕುಷ್ಟಗಿ ತಾಲೂಕಿನ ತಾವರೆಗೆರಾದ ಕನ್ನಾಲ್ ಕ್ರಾಸ್ ಹತ್ತಿರ ಇರುವಂತಹ ಕೃಷಿ ಭೂಮಿನ ಕೊಂಡ್ಕೊಂಡ್ರು. ಸಾವಯವ ಪದ್ಧತಿಯಲ್ಲಿ ಈಗ ಅವರು ನುಗ್ಗೆ ಬೆಳೀತಾ ಇದ್ದಾರೆ. ಬೆಳೆದ ನುಗ್ಗೆ ಎಲೆಗಳನ್ನ ಸೂಕ್ತ ತಂತ್ರಜ್ಞಾನಗಳ ಮೂಲಕ ಒಣಗಿಸಿ ಪುಡಿ ಮಾಡಿ ಕೊಪ್ಪಳ, ರಾಯಚೂರು, ಬಾಗಲಕೋಟೆ ಜಿಲ್ಲೆಗಳ ಮಹಿಳೆಯರಿಗೆ ಸರ್ಕಾರದ I C D S ಯೋಜನೆ ಮೂಲಕ ತಲುಪಿಸುವಂತಹ ಸೇವಾ ಕಾರ್ಯ ಮಾಡ್ತಾ ಇದ್ದಾರೆ. ನುಗ್ಗೆ ಸೊಪ್ಪಿನಲ್ಲಿ ಸಾಕಷ್ಟು ಉನ್ನತ ಪೌಷ್ಟಿಕಾಂಶ ಇರೋದನ್ನು ಮನಗಂಡ ಇವರು ಸೂಪರ್ ಫುಡ್ ರೀತಿ ತಯಾರು ಮಾಡಿ ಮೋರಿಂಗಾ ಎನ್ನುವ ಬ್ರ್ಯಾಂಡ್ ಮೂಲಕ ನಮ್ಮ ದೇಶದ ವಿವಿಧ ನಗರಗಳು ಸೇರಿದಂತೆ ಅಮೆರಿಕ, ದುಬೈ, ಸಿಂಗಾಪುರ, ಮಲೇಷಿಯಾ ಇನ್ನೂ ಅನೇಕ ದೇಶಗಳಿಗೆ ರಫ್ತು ಕೂಡ ಮಾಡ್ತಾ ಇರೋದು ಇವರ ವಿಶೇಷ ಅಂತಲೇ ಹೇಳ್ಬೋದು. ವಿಷಮುಕ್ತ ಮತ್ತು ಪೌಷ್ಟಿಕ ಆಹಾರ ಉತ್ಪಾದನೆ, ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಉದ್ಯೋಗ ಹಾಗೂ ವಿದೇಶಗಳಿಗೆ ನಮ್ಮ ದೇಶದ ಕೃಷಿ ಉತ್ಪನ್ನಗಳ ರಫ್ತು ಎನ್ನುವಂತಹ ನಾಲ್ಕು ಮುಖ್ಯ ಉದ್ದೇಶ ಇಟ್ಟುಕೊಂಡು ನಂದಿ ಆರ್ಗ್ಯಾನಿಕ್ ಫಾರ್ಮ್ ಹೌಸ್ ಅಂದರೆ ಎನ್ ಎ ಎಫ್ ಎಚ್ ಅನ್ನೋ ಸಂಸ್ಥೆ ತೆರೆದಿದ್ದು, ಪ್ರಸ್ತುತ ಇಪ್ಪತ್ತಕ್ಕಿಂತ ಹೆಚ್ಚು ಜನರಿಗೆ ಉದ್ಯೋಗ ಕಲ್ಪಿಸಿದ್ದಾರೆ.
ಇತ್ತೀಚೆಗೆ ನುಗ್ಗೆ ಸೊಪ್ಪಿನ ಪುಡಿಯ ಜೊತೆಗೆ ಸಾವಯವ ಅಕ್ಕಿ, ಪುದೀನ, ಮಾವು, ತುಳಸಿ, ಅಶ್ವಗಂಧ ಇನ್ನೂ ಅನೇಕ ರೀತಿಯ ಕೃಷಿ ಉತ್ಪನ್ನಗಳನ್ನ ವಿದೇಶಗಳಿಗೆ ರಫ್ತು ಮಾಡ್ತಾ ಇದ್ದಾರೆ. ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಮತ್ತು ಬಾಗಲಕೋಟೆ ತೋಟಗಾರಿಕೆ ಯೂನಿವರ್ಸಿಟಿಯ ಸೈಂಟಿಫಿಕ್ ಕೌನ್ಸಿಲ್ ಮೆಂಬರ್ ಆಗಿರುವ ಬಸಯ್ಯ ಹಿರೇಮಠ ಅವರಿಗೆ ಕೃಷಿ ಋಷಿ, ಕೃಷಿ ರತ್ನ, ಉತ್ತಮ ತೋಟಗಾರಿಕಾ ಕೃಷಿಕ, ಆತ್ಮಶ್ರೇಷ್ಠ ಕೃಷಿಕ ಮುಂತಾದ ಪ್ರಶಸ್ತಿಗಳ ಜೊತೆಗೆ ಗೌರವ ಡಾಕ್ಟರೇಟ್ ಕೂಡ ಸಿಕ್ಕಿದೆ. ಇವರ ಸಂದರ್ಶನಗಳು ವಿವಿಧ ದಿನಪತ್ರಿಕೆಗಳಲ್ಲಿ, ದೂರದರ್ಶನ, ಆಕಾಶವಾಣಿ ಹಾಗೂ ಇನ್ನೂ ಅನೇಕ ಖಾಸಗಿ ಟಿವಿ ಚಾನೆಲ್ಗಳಲ್ಲಿ ಬಿತ್ತರವಾಗಿದೆ. ಬಸಯ್ಯ ಹಿರೇಮಠ್ ಅವರನ್ನ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನ ಅವರಿಂದ ಪಡ್ಕೋಬೇಕು ಅಂದರೆ ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಎರಡು ಸೊನ್ನೆ ಒಂಬತ್ತು ನಾಲ್ಕು ಎಂಟು. ಮೊಬೈಲ್ ಸಂಖ್ಯೆ ಮತ್ತೊಮ್ಮೆ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಎರಡು ಸೊನ್ನೆ ಒಂಬತ್ತು ನಾಲ್ಕು ಎಂಟು. ಮತ್ತಷ್ಟು ಮಾಹಿತಿಯ ಮಧುವಿನೊಂದಿಗೆ, ಕೃಷಿಕರ ಯಶೋಗಾಥೆಯ ಝೇಂಕಾರದೊಂದಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.